ಸುಂದರವಾದಂತಹ ಈ ಗಳಿಗೆಯಲ್ಲಿ ಎಲ್ಲ ಧಾರ್ಮಿಕ ಗುರುಗಳ ಸಮ್ಮುಖದಲ್ಲಿ ಹಾಗೂ ವಿವಿಧ ಧರ್ಮಗಳ ಪದಾಧಿಕಾರಿಗಳು ಈ ನಮ್ಮ ಸದ್ಭಾವನಾ ನಡೆಗೆ ಜೊತೆಗೂಡಿಕೊಂಡು ನಾವು ಒಂದು ದೇಶದ ಹಾಗೂ ಒಂದು ದೇಶದ ಐಕ್ಯತೆಗಾಗಿ ನಾವು ಜೊತೆಯಾಗಿದ್ದೇವೆ ಎಂಬ ಸೂಚನೆಯನ್ನು ತೋರಿಸ್ಕೊಳ್ಳಿಕ್ಕೆ ಇವತ್ತ ಕಳೆದ ಅನೇಕ ವರ್ಷಗಳಿಂದ ಪ್ರಾರಂಭಿಸಿಕೊಂಡಿದ್ದಂತಹ ಈ ಸದ್ಭಾವನಾ ವೇದಿಕೆ ಇಂದು ಈ ಸದ್ಭಾವನಾ ನಡೆಯ ಮೂಲಕ ನಾವು ಈ ಬೀದರ್ ನಾಡಿನಲ್ಲಿ ನಡೆಯ ಮೂಲಕ ನಮ್ಮ ಐಕ್ಯತೆಯನ್ನು ತೋರಿಸ್ಕೊಂಡಿದ್ವಿ. ಈಗಾಗಲೇ ಎಲ್ಲಾ ನಮ್ಮ ಧರ್ಮಗುರುಗಳು ಮಾತನಾಡಿರುವ ಹಾಗೆ ಸೌಹಾರ್ದತೆಯನ್ನ ಕಾಪಾಡಿಕೊಳ್ತಾ ಈ ದ್ವೇಷವನ್ನ, ಅಸೂಯೆಯನ್ನ ಹಾಗೂ ಆ ಕೋಪಗಳನ್ನ ಬಿತ್ತುವಂತಹ ಆ ಸಂಸ್ಥೆಗಳು ಹಾಗೂ ಆ ಸಂಘಿಗಳು ಅಥವಾ ಇನ್ನಿತರ ಮಾಧ್ಯಮಗಳು ಏನಿದಾವೆ ಅದರ ವಿರುದ್ಧ ನಮ್ಮ ಸ್ವರ. ಇವತ್ತೇ ಎಲ್ಲ ನಮ್ಮ ನಾಡಿನಲ್ಲಿ ಹಾಗೂ ದೇಶದಲ್ಲಿ ಪ್ರತಿಯೊಬ್ಬರು ಏಕತೆಯಿಂದ ಹಾಗೂ ಸೌಹಾರ್ದತೆಯಿಂದ ಬಾಳಬೇಕು ಎಂಬುದು, ಅದರ ಜೊತೆಗೆ ಸಾಮರಸ್ಯದಿಂದ ನಮ್ಮ ಎಲ್ಲ ವಿಚಾರಗಳು, ಧಾರ್ಮಿಕ ವಿಚಾರಗಳಾಗಲಿ ಸಾಮಾಜಿಕ ವಿಚಾರಗಳು ಎಲ್ಲರಲ್ಲಿ ಮೂಡಬೇಕು ಎಂಬ ಚಿಂತನೆ ಈ ನಮ್ಮ ಸದ್ಭಾವನಾ ನಡೆಯ ಒಂದು ಪ್ರಮುಖ ಗುರಿಯಾಗಿದೆ. ಆದ್ದರಿಂದ ಈ ನಡೆಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ನಾವು ಇಂದು ಧನ್ಯವಾದಗಳನ್ನ ಸಲ್ಲಿಸುವಾಗ ನಮ್ಮ ಚಿಂತನೆ ಪರಿಕಲ್ಪನೆಗಳು ನಮಗೆ ಒಂದು ಧೈರ್ಯವನ್ನು ನೀಡಬೇಕು ಹಾಗೂ ನಮ್ಮ ಸಮಾಜದಲ್ಲಿ ಸೌಹಾರ್ದತೆ ಸಾಮರಸ್ಯಕ್ಕೆ ಒಂದು ಅವಕಾಶ ಸಿಗಬೇಕು ಎಂಬುದು ನಮ್ಮೆಲ್ಲರ ಗುರಿ ಆಶಯವಾಗಿದೆ. ಆದ್ರಿಂದ ಈ ಸಂದರ್ಭದಲ್ಲಿ ಜೊತೆಗೆ ಬಂದಿರುವಂತಹ ಪ್ರತಿಯೊಂದು ಧರ್ಮಗುರುಗಳಾಗ್ಲಿ ಹಾಗೂ ಧರ್ಮದವರಾಗ್ಲಿ ನಾವು ಒಂದು ಸಂದೇಶವನ್ನ ತೆಗೆದುಕೊಂಡು ಹೋಗ್ಬೇಕು. ನಮ್ಮ ಹೃದಯ ಮನಸ್ಸುಗಳು ಸ್ವಚ್ಛವಾಗಿದಂತಾದ್ರೆ ನಮ್ಮ ಕಾರ್ಯಗಳು ಕೂಡ ಹಾಗೂ ಚಿಂತನೆಗಳು ಕೂಡ ಸ್ವಚ್ಛವಾಗಿರ್ತವೆ, ನಮ್ಮ ಪರಿಕಲ್ಪನೆಗಳು ಕೂಡ ಸ್ವಚ್ಛವಾಗಿರ್ತವೆ. ಆದ್ರಿಂದ ಬಂದಂತಹ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು, ಧನ್ಯವಾದವನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.